ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರ ಬಹಳ ಇಂಟ್ರೆಸ್ಟಿಂಗ್ ಅಂಡ್ ವೆರಿ ಇಂಪಾರ್ಟೆಂಟ್ ಮತ್ತು ಸಾಕಷ್ಟು ವಿಷಯಗಳು ಈಗ ಅಪ್ಡೇಟ್ ಆಗಿದ್ದಾವೆ. ಸೊ ಅಪ್ಡೇಟ್ಗಳಿಗಿಂತ ಮುಂಚೆ ಮೊದಲನೆಯ ಇವತ್ತಿನ ನನ್ನ ಮೊದಲನೆಯ ಟಾಪಿಕ್, ಬೆಳಗಿನ ನೇರ ಪ್ರಸಾರದ ಟಾಪಿಕ್, ಸಾಕಷ್ಟು ಟಾಪಿಕ್ಗಳನ್ನ ತರ್ತೀವಿ. ಅದರಲ್ಲಿ ಈಗ ಮೊದಲನೇ ಟಾಪಿಕ್ ನಾನು ಸಾಕಷ್ಟು ಬಾರಿ ಕೇಳಿದ್ದೀನಿ ನನ್ನ ಕಾರ್ಯಕ್ರಮದಲ್ಲೇ, ನನ್ನ ಹಲವು ಕಾರ್ಯಕ್ರಮಗಳು ಕೇಳಿದ್ದೀನಿ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಆಗ್ತಾ ಇರ್ತಕ್ಕಂಥ ಚರ್ಚೆ ಏನು ಅಂತಂದ್ರೆ, ವೇರ್ is Dhankhar? Dhankhar ಯಾರು? ನಮ್ಮ ಮಾನ್ಯ ಉಪರಾಷ್ಟ್ರಪತಿಗಳು, ಮಾಜಿ ಉಪರಾಷ್ಟ್ರಪತಿ. ಅವರು ಎಲ್ಲಿದ್ದಾರೆ? ಅವ್ರು ಏನ್ ಮಾಡ್ತಾ ಇದ್ದಾರೆ? Where is Dhankhar? Where is Dhankhar? ಈ ಪ್ರಶ್ನೆ ನಾನು ಸಾಕಷ್ಟು ಬಾರಿ ಕೇಳಿದ್ದೀನಿ, ಸಾಕಷ್ಟು ಬಾರಿ ಕೇಳಿದ್ದೀನಿ. ಆದ್ರೆ ಯಾರೂ ಇದಕ್ಕೆ ಉತ್ತರ ಕೊಡ್ತಾ ಇರಲಿಲ್ಲ ಮತ್ತು ಯಾರು ಈ ಪ್ರಶ್ನೆನ ಇನ್ನೊಂದು ಈ ರೀತಿಯ ಪ್ರಶ್ನೆಯಾಗಿ ಹೇಳ್ತಾರೆ. ಇವತ್ತು ಹಿರಿಯ ವಕೀಲ ಕಪಿಲ್ ಸಿಬ್ಬಲ್ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. Where is Dhankhar? Where is Dhankhar? ಎಲ್ಲಿದ್ದಾರೆ ಅವರು, ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಉತ್ತರ ಯಾರೂ ಕೊಡ್ತಾ ಇಲ್ಲ. Where is Dhankhar? Where is Dhankhar? ಈ ಪ್ರಶ್ನೆ ಯಾಕೆ ಇದನ್ನ ಪದೇ ಪದೇ ನಾನು ಇವತ್ತು ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಧನ್ಕರ್ ಅವರ, ಸಾರಿ, ಕಪಿಲ್ ಸಿಬ್ಬಲ್ ಅವರ ಟ್ವೀಟ್ ಅನ್ನ ನೀವು ನೋಡಬೇಕು. ಸೊ ಆ ಟ್ವೀಟ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅವರ ಟ್ವೀಟ್ ಅಲ್ಲಿ, ಅಂದ್ರೆ ಕಪಿಲ್ ಸಿಬ್ಬಲ್ ಅವರ ಟ್ವೀಟ್ ಅಲ್ಲಿ ಇರ್ತಕ್ಕಂಥದ್ದು ಮಾಹಿತಿ ಅಂದ್ರೆ ಏನು ಮಾಹಿತಿ ಇದೆ ಅವರ ಒಂದು ಟ್ವೀಟ್ ಅಲ್ಲಿ. ಸೊ ಅಲ್ಲಿ ನಾವು ನೋಡ್ತಕ್ಕಂಥದ್ದು Vice President Jagdeep Dhankhar ಅಂದ್ರೆ ex, where is he? Can we be informed? ನಮ್ಗೆ ಯಾರು ಮಾಹಿತಿ ಕೊಡ್ತಾರಾ? Where is he? Is he safe? Why is he ಇನ್ಕಮ್ಯುನಿಕೇಡೋ ಅಂದ್ರೆ ಯಾಕೆ ಅವ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದೆ ಇರೋ ಹಾಗೆ ಇಟ್ಟಿದ್ದಾರೆ. Amit Shah ji, should I know, should know. Amit Shah ಅವರೇ, ಹೇಳ್ತೀರಾ ನೀವು ಎಲ್ಲಿದ್ದಾರೆ ಅವರು? He was our vice president. The country should be worried. ಈ ದೇಶ ಎಚ್ಚೆತ್ಕೋಬೇಕು, ವರೀಡ್, ಚಿಂತೆ ಮಾಡ್ತಾ ಇದೆ ಅಂತ ಹೇಳಿ. ಸೊ ಆ ಫೋಟೋ ಕೆಳಗಡೆ ಎಲ್ ಕೆ ಅಡ್ವಾಣಿ ಅವ್ರ ಫೋಟೋ ಕೂಡ ಇದೆ, ವೈಸ್ ಪ್ರೆಸಿಡೆಂಟ್. ಸೊ ಇಲ್ಲಿ ನಮ್ಮ ಮುಂದೆ ಈ ಪ್ರಶ್ನೆ ಇರ್ತಕ್ಕಂಥದ್ದು ವೇರ್ is Dhankhar? ಈಗಾಗಲೇ ನಾನು ಸಾಕಷ್ಟು ಬಾರಿ ನಾನು ಹೇಳ್ದೆ ನಿಮಗೆ, ಸಾಕಷ್ಟು ಬಾರಿ ನಾನು ಈ ಮಾತನ್ನ ಕೇಳಿದ್ದೀನಿ ಅಂತ ಹೇಳಿ. ಸೊ ಇವತ್ತು ಈ ಪ್ರಶ್ನೆ ಯಾಕೆ ಬಹಳ ಮುಖ್ಯವಾಗಿ ಬರ್ತಾ ಇದೆ ಅಂತಂದ್ರೆ, ಅಂದ್ರೆ ನಿನ್ನೆ ಉಪರಾಷ್ಟ್ರಪತಿಗಳ ಚುನಾವಣೆಗೆ ಡೇಟ್ ಅನೌನ್ಸ್ ಆಗಿದೆ, ಟೈಮ್ ಟೇಬಲ್ ಕೂಡ ಅನೌನ್ಸ್ ಆಗಿದೆ. ಸೊ ಯಾರು ಸ್ಪರ್ಧೆ ಮಾಡ್ತಾರೆ ಅವರು ಆಯ್ಕೆ ಮಾಡೋದಕ್ಕೆ ಕೂಡ ನಡೀತಾ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ವೈಸ್ ಪ್ರೆಸಿಡೆಂಟ್ ಜಗದೀಪ್ ಧನ್ಕರ್ ಎಲ್ಲಿ? Can we be informed? Can we be informed? So ಇದಕ್ಕೆ ಈ ಒಂದು ಪ್ರಶ್ನೆಯನ್ನ ನಾವು ಗ್ರೋಕ್ ಅನ್ನ ಕೇಳಿದ್ರೆ, Kapil Sibal post reflects concern over Jagdeep Dhankhar sudden incommunicado status. ಅವ್ರ ಬಗ್ಗೆ, ಅವರು ಗಾಯಬ್, ಅವ್ರು ಕಾಣೆಯಾಗಿದ್ದಾರೆ. ಎಲ್ಲಿ ಕಾಣೆಯಾದ್ರು? ಭಾರತದ ಉಪರಾಷ್ಟ್ರಪತಿ ಹೇಗೆ ಕಾಣೆ ಆಗ್ತಾರೆ? ಸೊ ಅವ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅವ್ರ ಮನೆ ಬೀಗ ಹಾಕಿದೆ, ಅವ್ರ ಆಫೀಸ್ನ ಸೀಸ್ ಮಾಡಲಾಗಿದೆ, ಅವರ ಆಫೀಸ್ನ ಸ್ಟಾಫ್ಗಳನ್ನ ರಾತ್ರೋನ್ ರಾತ್ರಿ ಅವರನ್ನ ಅವರ ಮೂಲ ಕಚೇರಿಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಮತ್ತು ಅವ್ರು ಯಾವುದೇ ಆಫೀಸ್ ಸ್ಟಾಫ್ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಧನ್ಕರ್ ಅವರ ಫೋನ್ ಯಾರಿಗೂ ಸಿಗ್ತಾ ಇಲ್ಲ. ಧನ್ಕರ್ ಅವರ ಫೋನ್ ಸಿಗ್ತಾ ಇಲ್ಲ. ಧನ್ಕರ್ ಅವರ social platforms, Twitter, social, Instagram, WhatsApp, ಯಾವ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮು ಸಿಗ್ತಾ ಇಲ್ಲ. Where is he? Where is Dhankhar? ಈ ಪ್ರಶ್ನೆ, ವೇರ್ is ಈ ಪ್ರಶ್ನೆ ಬಹಳ ದೊಡ್ಡದಾಗಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ನಾನು ಇದು ಇವತ್ತು ಅವತ್ತು ಅವ್ರು ಯಾವತ್ತು ರಾಜೀನಾಮೆ ಕೊಟ್ರು ತಮ್ಮ ಸ್ಥಾನಕ್ಕೆ ದಿಢೀರ್ ಅಂತ ಹೇಳಿ ರಾತ್ರೋನ್ ರಾತ್ರಿ ರಾಜೀನಾಮೆ ಕೊಟ್ರು 12 ಗಂಟೆಗೆ, 12 ಗಂಟೆ 9 ಗಂಟೆಗೆ. ಸೊ ಆ ಸಮಯದಲ್ಲೇ ನಾನು ಈ ಪ್ರಶ್ನೆ ಇರ್ತದೆ, ವೇರ್ is Dhankhar ಅಂತ ಹೇಳಿ. ಧನ್ಕರ್ ಅವರ ವೈಫ್ ಕಾಣ್ತಾ ಇಲ್ಲ, ಧನ್ಕರ್ ಅವರ ಫ್ಯಾಮಿಲಿ ಏನಾದ್ರೂ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನೇ ಕಪಿಲ್ ಸಿಬಲ್ ಕೇಳ್ತಾ ಇದ್ದಾರೆ, where is he following unexpected resignation as vice president on July 21st, which sparked speculation due to his prior active role despite a March 2025 Anigopasti as reported. So ಇದು ಒಂದು ಏನೋ ದೊಡ್ಡ ಒಂದು ರಹಸ್ಯ ಇಲ್ಲಿ ಕಾಪಾಡ್ತಾ ಇದೆ. The mention of Amit Shah suggest political tension. Given Amit Shah influential role, Home Minister, and Dhankhar is BJP affiliation, with historical friction evident in Dhankhar's 2025 Supreme Court criticism over Tamil Nadu governance disputes, highlighting executive judiciary clashes. ಏನು ಜುಡಿಷಿಯರಿ ಕ್ಲಾಶಸ್? ತಮಿಳುನಾಡಿನ ಬಿಲ್ಗಳನ್ನ ಪಾಸ್ ಮಾಡಬೇಕು ಅಂತಂದ್ರೆ ಅದಕ್ಕೆ ರಾಜ್ಯಪಾಲರಿಗೆ ಸಮಯ ನಿಗದಿ ಮಾಡಬೇಕು. Within 30 days, within 2 weeks, within 2 weeks ಅಲ್ಲಿ ನೀವು ತಮಿಳುನಾಡಿನ ಬಿಲ್ಗಳನ್ನ ಪಾಸ್ ಮಾಡಬೇಕು ಅಂತ ಹೇಳಿ, 3 ವಾರದಲ್ಲಿ ರಾಷ್ಟ್ರಪತಿಗಳು ಉತ್ತರ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡ್ತು. ಸುಪ್ರೀಂ ಕೋರ್ಟ್ ಆರ್ಡರ್ ನಂತರ, ಸೊ ಈ ಸೆಕ್ಷನ್ ಆರ್ಟಿಕಲ್ 19 ಪ್ರಕಾರ, ಆರ್ಟಿಕಲ್ 19 ಪ್ರಕಾರ ಸುಪ್ರೀಂ ಕೋರ್ಟ್ ನಮ್ಮ ಮೇಲೆ ಬಾಂಬ್ ಆಗ್ತಾ ಇದೆ, ಇದು ನಿಲ್ಬೇಕು ಅಂತ ಹೇಳಿ ಧನ್ಕರ್ ಒಂದು ವಿವಾದನ ಹುಟ್ಟಾಕಿದ್ರು. ಸೊ ಈ ವಿವಾದ ಹುಟ್ಟು ಹಾಕಿದ ನಂತರ ಮುಂಗಾರು ಅಧಿವೇಶನ ಶುರು ಆಯ್ತು. ಮುಂಗಾರು ಅಧಿವೇಶನ ಶುರು ಆದ ಮೊದಲನೇ ದಿನ, ಮೊದಲು ಎರಡನೇ ದಿನವೇ ಅವರು ರಾಜೀನಾಮೆ ಕೊಡ್ಬೇಕಾಯ್ತು. ಅನ್ಎಕ್ಸ್ಪೆಕ್ಟೆಡ್ ಇನ್ ಶಾಕಿಂಗ್ ಮ್ಯಾನರ್. ಈ ರಾಜೀನಾಮೆ ಆದ ನಂತರ ಮುಂದಕ್ಕೆ ಅವ್ರು ಏನಾದ್ರು, ಎಲ್ಲೋದ್ರು, ಈಗ ಸದ್ಯಕ್ಕೆ ಅವ್ರನ್ನ ಹೇಗೆ ಹುಡುಕ್ಬೋದು? ಈ ಕಪಿಲ್ ಸಿಬಲ್ ಅವ್ರ ಮುಂದೆ ಇರ್ತಕ್ಕಂಥ ಆಪ್ಷನ್ ಏನು ಅಂತ ಹೇಳಿ ಲೀಗಲ್ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾ ಇದ್ದಾರೆ? Legal recourse via habeas corpus. Habeas corpus ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕೋದ್ರ ಮೂಲಕ ಧನ್ಕರ್ ಎಲ್ಲಿದ್ದಾರೆ ಅಂತ ಹೇಳಿ ಪತ್ತೆ ಮಾಡ್ಬೋದು. As suggested in replies is viable under Article 32 Constitution, under Article 32 and 226 of the Indian Constitution, with the Supreme Court historically using it on case. ಇದೇ ತರ ಕೇಸ್ ಬಂದಿತ್ತು ಒಂದು 1976, 1976 Rajan torture case. Though its effectiveness depends on political will and judicial independence. ಇದಕ್ಕೆ ಈ ರೀತಿಯ ಪ್ರಶ್ನೆ ಕೇಳೋದಕ್ಕೆ ಒಂದು ರಾಜಕೀಯ ಇಚ್ಛಾಶಕ್ತಿ ಬೇಕು, ಹಾಗೆ ಪೊಲಿಟಿಕಲ್ ಒಂದು ಮತ್ತೆ ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಬೇಕು. ಸೊ ಈ ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಇವತ್ತು ಭಾರತದಲ್ಲಿ ಉಳ್ಕೊಂಡಿದ್ಯಾ? Is judicial is free in India? ಇವತ್ತು ಬ್ರಿಟಿಷರ ವಿರುದ್ಧ ನಾವು ಕ್ವಿಟ್ ಇಂಡಿಯಾ, ಭಾರತ ಬಿಟ್ಟು ತೊಲಗಿ ಅಂತ ಹೇಳಿ ಚಳುವಳಿ ಮಾಡಿದಂತಹ ಶತಮಾನೋತ್ಸವವನ್ನು ನಾವು ಆಚರಿಸ್ತಾ ಇದೀವಿ.
ಆಗಸ್ಟ್ 8, 9, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, Quit India, British quit India ಅಂತ ಹೇಳಿ ನಡೆಸಿದಂತ ಚಳುವಳಿ. ಸೊ ಇವತ್ತು ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಈ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾರತದ ಸಂವಿಧಾನ ಮತ್ತು ಸಂವಿಧಾನ ಕಾಪಾಡಬೇಕಾದಂತಹ ambassador, constitution ambassador, Supreme Court has free, Supreme Court is free, is it got freedom? So ಈ ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಇದ್ರೆ ಧನ್ಕರ್ ಅವ್ರು ಎಲ್ಲಿ ಅಂತ ಹೇಳಿ ಪತ್ತೆ ಮಾಡ್ಬೋದು. ಅಂದ್ರೆ ಒಬ್ಬ ರಾಷ್ಟ್ರಪತಿ, ಅಂದ್ರೆ ಉಪರಾಷ್ಟ್ರಪತಿಗೆ ಈ ಗತಿಯಾಗುತ್ತೆ ಅಂತಂದ್ರೆ, ಸೊ ಅದನ್ನ ಕಪಿಲ್ ಸಿಬ್ಬಲ್ ಅಂತಹ ಹಿರಿಯ ವಕೀಲ, ಸುಪ್ರೀಂ ಕೋರ್ಟ್ ವಕೀಲ ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಂದ್ರೆ, the matter is very serious and very dangerous to democracy. ಉಪರಾಷ್ಟ್ರಪತಿ, ಮಾಜಿ ಉಪರಾಷ್ಟ್ರಪತಿ ಅಂತವ್ರು ಕಾಣೆ ಆಗ್ತಾರೆ, ಅವ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಮತ್ತೆ ಇದನ್ನು ಯಾವುದೇ ಮಾಧ್ಯಮಗಳು ಕೇಳೋದಿಲ್ಲ, ಯಾವೊಬ್ಬ ರಾಜಕಾರಣಿಗಳು ಪ್ರಶ್ನೆ ಮಾಡಲ್ಲ. ಸೊ ಏನಾಗಿದೆ Dhankhar? Where is Dhankhar? Where is Dhankhar? So ಈ ಪ್ರಶ್ನೆಗೆ, ಯಾವುದೇ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ. ಸೊ ಇದಕ್ಕೆ ಉತ್ತರ ಕೂಡ ಯಾವ ಮೀಡಿಯಾ ಕೇಳಲ್ಲ, ಯಾವ ರಾಜಕಾರಣಿ ಕೇಳಲ್ಲ. ಮತ್ತು ಈವನ್ ಬಿಜೆಪಿಯ ಸಂಸದರು, ಬಿಜೆಪಿಯ MLAಗಳು, ಬಿಜೆಪಿಯ ಉಳಿದ ಹೈ ಪ್ರೊಫೈಲ್ ನಾಯಕರು ಕೂಡ ಇದ್ರ ಬಗ್ಗೆ, ಸೊ ಅವರ ಮೌತ್ ಜಿಪ್ ಆಗಿದೆ. ಸೊ ಯಾಕೆ ಇವ್ರ ಮೌತ್ ಜಿಪ್ ಆಗಿದೆ? ಸೊ ಇದಕ್ಕೆ ಕಾರಣ ಏನು? ಸೊ ಇಲ್ಲಿ ನಾನು ಆಗ್ಲೇ ಹೇಳಿದಾಗ ಇದಕ್ಕೆ ಲೀಗಲ್ ಕೋರ್ಸಸ್ ಇದೆ. So legal courses via habeas corpus as suggested in various articles, 32, Article 32 to 26 of the Indian Constitution, with the Supreme Court historically using it case in like 1976 Rajan torture case. So Rajan ಅನ್ನೋನಿಗೆ ಇದೇ ರೀತಿ ಟಾರ್ಚರ್ ಮಾಡಲಾಗಿತ್ತು. ಸೊ ಇದರ ಆಧಾರವಾಗಿ ಇಟ್ಕೊಂಡು ನೋಡೋದಾದ್ರೆ ಇವತ್ತು ಒಂದು ರಾಜಕೀಯ ಇಚ್ಛಾಶಕ್ತಿಯಲ್ಲಿ ಅವರು ಏನಾಗಿದ್ದಾರೆ ಅಂತ ಹೇಳಿ ನಾವು ಹುಡುಕ್ಬೋದು. ಸೊ ಈ ಹುಡುಕೋ ಇಚ್ಛಾಶಕ್ತಿ ಯಾರಿಗಿದೆ? ಸೊ ಆ ಒಂದು ಇಚ್ಛಾಶಕ್ತಿಯನ್ನ ಕಪಿಲ್ ಸಿಬಲ್ ತೋರಿಸ್ತಾ ಇದ್ದಾರೆ. ಸೊ ಅವರು ಒಂದು ಟ್ವಿಟರ್ ಅಲ್ಲಿ ಅಥವಾ ಕೇಳೋದ್ರಿಂದ ಅಷ್ಟೇ ಇದರಿಂದ ಬದಲಾಗಲ್ಲ. ಇದನ್ನ ನೀವು ಒಂದು ಪೊಲಿಟಿಕಲ್ will ತೋರ್ಬೇಕು, political will and judicial independence. Judicial independence, suo motu, Supreme Court suo motu can take cognizant action.
ಸುಪ್ರೀಂ ಕೋರ್ಟೇ ಇದಕ್ಕೆ ಒಂದು ತಾನೇ ಒಂದು ಆಕ್ಷನ್ ತಗೋಬಹುದು, ಆದ್ರೆ ಯಾಕೆ ತಗೊಂಡಿಲ್ಲ? ಇದುವರೆಗೂ ಕೂಡ ಪಬ್ಲಿಕ್ ಇನ್ಫಾರ್ಮೇಶನ್ ಹೇಳ್ತಾ ಇದೆ, ಧನ್ಕರ್ ಅವರ ಬಗ್ಗೆ ಯಾವುದೇ ಕ್ರೆಡಿಬಲ್ ಪಬ್ಲಿಕ್ಮೆಂಟ್ ಯಾವುದೂ ಇಲ್ಲ. ಧನ್ಕರ್ ಅವರಿಗೆ ಆರೋಗ್ಯ ಸರಿ ಇಲ್ವಾ? ಸೊ ಹೆಲ್ತ್ ಗ್ರೌಂಡ್ ಮೇಲೆ ಅವ್ರು ರಾಜೀನಾಮೆ ಕೊಟ್ಟರು. On the ground of health issues Dhankhar has resigned. How is his health? ಅವ್ರ ಹೆಲ್ತ್ ಏನಾಗಿದೆ? ಯಾವ ಹಾಸ್ಪಿಟಲ್ ಟ್ರೀಟ್ ಆಗ್ತದೆ? In which hospital is treating? ಇದ್ಯಾವುದು ಉತ್ತರ ಇಲ್ಲ. Vice President of India is deceased. The concern raised by Kapil Sibal ಏನ್ ಹೇಳ್ತಾ ಇದ್ದಾರೆ, ಇದಕ್ಕೆ ಉತ್ತರ ಬೇಕು. Amid health related speculation after March 25 Anignobati noted by BBC reports. BBC ಕೂಡ ಇದನ್ನು ರಿಪೋರ್ಟ್ ಮಾಡ್ತಾ ಇದೆ. However, no authoritative source, government, media or otherwise not report his death. So ಅವ್ರು ಬದುಕಿದಾರ, ಸತ್ತಿದಾರ? ಬಹುಶಃ ಕಪಿಲ್ ಸಿಬಲ್ ಹೇಳ್ತಾ ಇದಾರೆ ಅಂದ್ರೆ, ಬಹುಶಃ ನಾನು ಆಗ್ಲೇ ಅವತ್ತೇ ಜೂನ್ 21 ನಾನು ಹೇಳಿದೆ, ಸೊ ಅವರು ಬದುಕುತ್ತಾರ ಇಲ್ವೋ ಅಂತ ಡೌಟ್ ಇದೆ ಅಂತ ಹೇಳಿ. ಸೊ ಇವತ್ತು ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಎತ್ತಿರ್ತಕ್ಕಂಥ ಚರ್ಚೆ, ರಾಹುಲ್ ಗಾಂಧಿ ಎತ್ತಿರ್ತಕ್ಕಂಥ ಚರ್ಚೆ, ನಕಲಿ ಮತದಾನ, ನಕಲಿ ಮತಗಳು, ಎಲೆಕ್ಷನ್ ಕಮಿಷನ್ ಹೈಜಾಕ್ ಆಗಿರ್ತಕ್ಕಂಥದ್ದು, fake votes, 5 types of fake votes, election stealing. So ಈ ಎಷ್ಟೆಲ್ಲಾ ವಿಚಾರಗಳು ಇವತ್ತು ಧನ್ಕರ್ ಅವರ ಬಹುಶಃ ಅವರೇನಾರು ಸತ್ತೋದ್ರೆ ಆ ಇಡೀ ವಿಷಯಗಳು ಇವತ್ತು ಅವರ ಒಂದು ಸಾವಿನಲ್ಲಿ ಎಂಡ್ ಆಗ್ತವ, ಅವರ ಸಾವಿನ ಚರ್ಚೆ ಕುರಿತಂತೆ ಆರಂಭವಾಗಿ ಇಡೀ ವಿಷಯಾಂತರ ಆಗುತ್ತಾ? So lack of communication could be due to personal health privacy. So ಅವರ ಹೆಲ್ತ್ ಪ್ರೈವೇಸಿ ಕೂಡ ಇರಬಹುದು ಅಂತ ಹೇಳಲಾಗ್ತದೆ. ಆದ್ರೆ ಅವರು ಯಾವುದೇ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಇಲ್ಲ, ಅವರ ಪತ್ನಿ ಏನಾದ್ರು ಅಂತ ಮಾಹಿತಿ ಇಲ್ಲ, ಅವ್ರ ಮನೆಗೆ ಅವರ ಅಫಿಷಿಯಲ್ ಹೌಸ್ ನ ಖಾಲಿ ಮಾಡಿಸಲಾಗಿದೆ. ರಾಷ್ಟ್ರಪತಿಗಳೇ ಕೊಟ್ಟಿದ್ದಂತಹ vice president official residence has closed. For what reason? For what reason? ಯಾಕೆ ಅವರ ಮನೆಯನ್ನ ಖಾಲಿ ಮಾಡಿಸಲಾಯ್ತು? ಸೊ ಅವ್ರು ಎಲ್ಲಿದ್ದಾರೆ? ಹಾಸ್ಪಿಟಲ್ ಇದ್ದಾರಾ, ಮನೆಯಲ್ಲಿದ್ದಾರಾ, ಕಾಡಲ್ಲಿದ್ದಾರಾ, ಬೀದಿಲಿದ್ದಾರಾ? ಅವ್ರ ಬಗ್ಗೆ ಮಾಹಿತಿ ಕೊಡೋರು ಯಾರು? Is a vice president of India. So ಒಬ್ಬ ವೈಸ್ ಪ್ರೆಸಿಡೆಂಟ್ಗೆ ಈ ಗತಿ ಆಗುತ್ತೆ ಅಂದ್ರೆ ಒಬ್ಬ ಸಾಮಾನ್ಯ ಜನರ ಕಥೆ ಏನು? ಸೊ ಇವತ್ತು ಅವರ ಸಾವಿನ ಸುದ್ದಿ ಬರುತ್ತಾ ಅಥವಾ ಅವರು ಸಾರಿ ನಾವು ಆಂಟಿಸಿಪೇಟ್ ಸಾಧ್ಯತೆಗಳು. He should alive, he should alive, he should come on the media, he should tell the truth why he has resigned, what is the reason has to him resign, who forced him to resign, ಯಾರು ಅವ್ರಿಗೆ ಫೋರ್ಸ್ ಮಾಡಿದ್ರು ಅಂತ ಹೇಳ್ಬೇಕು ಅವರು.
ಸೊ ಇದೇ ಒಂದು ಹೈ ಪ್ರೊಫೈಲ್ ಕೇಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಾವು 1966ರಲ್ಲಿ. ಅವರ ಡೆತ್ ಒಂದು ಅಂಡರ್ ಅನ್ಕ್ಲಿಯರ್ ಸರ್ಕಮ್ಸ್ಟೆನ್ಸಸ್. ಇದೇ ತರ ಒಂದು ಉತ್ತರ ನಮ್ಗೆ ಇನ್ನೂ ಸಿಕ್ಕಿಲ್ಲ. ತಾಸ್ಕೆಂಟ್ ಫೈಲ್, ತಾಸ್ಕೆಂಟ್ ಫೈಲ್ ಅಂತ ಹೇಳಿ ಅವ್ರು ತಾಸ್ಕೆಂಟ್ ಹೋಗಿದ್ದಾಗ ಇನ್ನೂ ಅವರ ಸಾವು ನಿಗೂಢ. ಸೊ ಹಾಗೆ ಇನ್ನೊಂದು ಫೈಲ್ ಆಗುತ್ತಾ ಇದು? ಇದನ್ನ ನಮ್ಮ ಗೃಹ ಸಚಿವರಾದಂತಹ ಅವರು ಉತ್ತರ ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. Speculation, but without evidence, such claims remain unverified until official update emerges. The most reasonable assumption based on the available data is that he is alive, but forcibly, possibly recovering privately. I recommend monitoring official channels like the President's office or Rashtrapati Bhavan or confirmation. So ಇದನ್ನ ಇವತ್ತು ಸರ್ಕಾರವೇ ಕನ್ಫರ್ಮ್ ಮಾಡಬೇಕು, ಉಪ ರಾಷ್ಟ್ರಪತಿಗಳ ಕಚೇರಿ ಅಥವಾ ಉಪರಾಷ್ಟ್ರಪತಿಗಳ ಕಚೇರಿ ಇದನ್ನ ಕನ್ಫರ್ಮ್ ಮಾಡಬೇಕು. ಸೊ ಅವರು ಆರೋಗ್ಯವಾಗಿದ್ದಾರಾ, ಬದುಕಿದಾರ? ಸೊ ಇದು ಎಲ್ಲವೂ ಕೂಡ ಚರ್ಚೆ ಆಗ್ಬೇಕು. ಸೊ ಈ ಚರ್ಚೆ ಆಗೋದಕ್ಕೆ, ಸೊ ಇದಕ್ಕೆ ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನ ಯಾರು ಕಪಿಲ್ ಸಿಬಲ್ ಹಾಕ್ತಾರ ಅಂತ ಹೇಳಿ. ಸೊ ಇದು ನಾವು ಬಹಳ ಮುಖ್ಯವಾಗಿ ಚರ್ಚೆ ಮಾಡಬೇಕಾಗಿದೆ. ಸೊ ಇದು ನೋಡೋಣ ಏನಾಗುತ್ತೆ ಅಪ್ಡೇಟ್ಸ್ ಅಂತ. ಇನ್ನು ಸಾಕಷ್ಟು ಅಪ್ಡೇಟ್ಗಳಾಗಿದ್ದಾವೆ. ಸುಪ್ರೀಂ ಕೋರ್ಟ್ ಅಲ್ಲಿ ಚುನಾವಣಾ ಆಯೋಗ ಅಫಿಡವಿಟ್ ನ ಸಲ್ಲಿಸಬೇಕಾಗಿದೆ. ಅಂದ್ರೆ ಡಿಜಿಟಲ್ ಡಾಟಾವನ್ನ, ಡಿಜಿಟಲ್ ವೋಟರ್ ಲಿಸ್ಟ್ ಅನ್ನ ನಾವು ಕೊಡ್ತೀವೋ ಇಲ್ವೋ ಅಂತ ಹೇಳಿ, ಕೊಡ್ತೀವೋ ಇಲ್ವೋ ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಹೇಳ್ಬೇಕಾಗುತ್ತೆ. ಅದು ಹೇಳುತ್ತೋ ಇಲ್ವೋ ಅಂತ ಹೇಳಿ ಇನ್ ಕೆಲವೇ ಗಂಟೆಗಳಲ್ಲಿ ನಿಮಗೆ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ. ಲೈವ್ ಶೋ ಕೊಡ್ತಾ ಇರ್ತೀವಿ, ಲೈವ್ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರ್ತೀವಿ. ಮುಖ್ಯವಾಗಿ ಆ ಅಪ್ಡೇಟ್ಸ್ ಗಳ ಮೂಲಕ ಏನು ಗೋಧಿ ಮೀಡಿಯಾ ಹೇಳಕ್ಕಾಗದೆ ಇರ್ತ ಹೇಳದೇ ಇರ್ತಕ್ಕಂಥ ಸತ್ಯಗಳನ್ನ, ವಿಷಯಗಳನ್ನ ಮುಂದೆ ತರ್ತಾ ಇರ್ತೀವಿ. ಸಿಯಾನ್ ಬೆಂಬಲಿಸಿ, ಮುಕ್ತ ಪತ್ರಿಕೋದ್ಯಮವನ್ನ ಸಪೋರ್ಟ್ ಮಾಡಿ. ಸತ್ಯ ಹೇಳೋ ಸತ್ಯ ಸತ್ಯಮೇವ ಜಯತೆ. ಇವತ್ತು ಏನು ಬ್ರಿಟಿಷ್ನ ಕ್ವಿಟ್ ಇಂಡಿಯಾ ಅಂತ ಓಡಿಸೋ ಹಾಗೆ ಇವತ್ತು ಈ ಸರ್ವಾಧಿಕಾರಿಗಳನ್ನ ಮತ್ತು ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನ ಹಿಡಿದಿರ್ತಕ್ಕಂಥವ್ರನ್ನ ಓಡಿಸೋದಕ್ಕೆ ಕ್ವಿಟ್ ಡಿಕ್ಟೇಟರ್ಶಿಪ್.